ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಈ ವಿಡಿಯೋದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ಕ್ಕೆ ಸಂಬಂಧಿಸಿದಂತೆ Prutha ಮತ್ತು ಸಮೀಕ್ಷೆ ಆ್ಯಪ್ಗಳಿಗೆ ಸಂಬಂಧಿಸಿದಂತೆ ತಾಂತ್ರಿಕ ಸಮಸ್ಯೆಗಳು ಹಲವಾರು ಇದ್ದಾವೆ. ಇದರೊಳಗೆ Prutha ಸಮೀಕ್ಷಾ ಆ್ಯಪಿಗೆ ಸಂಬಂಧಿಸಿದಂತೆ ನಾನು ನಿಮಗೆ ಇಲ್ಲಿ OTP ಇಲ್ಲದಿರೋರು ಯಾವ ರೀತಿ ಲಾಗಿನ್ ಆಗಬೇಕು, OTP ಇಲ್ಲದೇ ತಾವು ತಮ್ಮ ಮೊಬೈಲ್ ನಂಬರನ್ನು ಹಾಕಿ ಯಾವ ರೀತಿ ಲಾಗಿನ್ ಆಗೋದು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಬನ್ನಿ, ಇಲ್ಲಿ ಫಸ್ಟಿಗೆ ನಾನು ಲಾಗೌಟ್ ಆಗಿ ನಿಮಗೆ ಯಾವ ರೀತಿ ಲಾಗಿನ್ ಆಗೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ Prutha ಆ್ಯಪ್ಗೆ ಸಂಬಂಧಿಸಿದಂತೆ ಮೊದಲು ತಾವು ತಮ್ಮ Prutha app ಮೇಲೆ ಕ್ಲಿಕ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ಆ್ಯಪ್ ಇನ್ಫೋ ಅಂತ ಇದೆಯಲ್ಲ, ಆ್ಯಪ್ ಇನ್ಫೋ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಸೆಕೆಂಡ್ ಆಪ್ಷನ್ ಏನಿದೆಯಲ್ಲ ಪರ್ಮಿಷನ್ ಅಂತೇಳಿ, ಪರ್ಮಿಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪರ್ಮಿಷನಲ್ಲಿ ನೋಡಿ not allowed ಅಂತ ಇದೆಯಲ್ಲ ಕ್ಯಾಮ್ರಾ, ಅದನ್ನೆಲ್ಲ ಅಲೋಡ್ ಆಪ್ಷನ್ಗೆ ತಗೊಬನ್ನಿ. Allow only while using the app ಅಂತ ಇದೆಯಲ್ಲ, ಅದಕ್ಕೆ ತಗೊಬನ್ನಿ. ನೆಕ್ಸ್ಟ್ ಲೊಕೇಶನ್ ಕೂಡ ಆ್ಯಸ್ it is ಅದೇ ಥರ ಫಸ್ಟ್ ಆಪ್ಷನ್ಗೆ ತಗೊಬರ್ರಿ. ನಂತರ ಬ್ಯಾಕ್ ಬಂದಾದ ನಂತರ ತಾವು ಇಲ್ಲಿ Prutha app ಮೇಲೆ ಕ್ಲಿಕ್ ಮಾಡಿ. Prutha app ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡಿ, ಇಲ್ಲಿ Prutha ಆ್ಯಪ್ನಲ್ಲಿ ತಾವು ತಮ್ಮ ಮೊಬೈಲ್ ನಂಬರನ್ನು ಇಲ್ಲಿ ಹಾಕಬೇಕಾಗಿರುತ್ತೆ. ಮೊಬೈಲ್ ನಂಬರನ್ನು ಹಾಕಿ ಮುಂದಕ್ಕೆ ಅಂತೇಳಿ ಕ್ಲಿಕ್ ಮಾಡಿದ ನಂತರ ಇಲ್ಲಿ OTP option ಬರುತ್ತೆ. ನೋಡಿ, ಇಲ್ಲಿ OTPಗೆ ಸಂಬಂಧಿಸಿದಂತೆ ಇದು ಒನ್ ಟೈಮ್ ಪಾಸ್ವರ್ಡ್. ಇದು ಈಗ ಆಲ್ರೆಡಿ ತಮ್ಮ ಮೊಬೈಲಿಗೆ ಬಂದಿರ್ಬೋದು, ಬರದೇ ಇರ್ಬೋದು. ಇಲ್ಲಿ ನೋಡಿ, ಇಲ್ಲಿ ನೀವು ಈ OTPಗೆ ಸಂಬಂಧಿಸಿದಂತೆ 9999 ಅಂಥೇಳಿ OTPಯನ್ನು, ಜನರಲ್ OTPಯನ್ನು ಹಾಕಿ, ಎಲ್ರಿಗೂ ಇದು ಕಾಮನ್ ಆಗಿರ್ತಕ್ಕಂಥ OTP. ಈ OTPಯನ್ನು ಹಾಕಿ ತಾವು OTP ಪರಿಶೀಲಿಸಿ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ, ಈ ರೀತಿಯಲ್ಲಿ OTP ಮೇಲೆ ಕ್ಲಿಕ್ ಮಾಡಿದ್ದೀನಿ. ನಾನಿಲ್ಲಿ ಕಾಮನ್ ಆಗಿರ್ತಕ್ಕಂಥ ಇಲ್ಲಿ OTPಯನ್ನು ಹಾಕಿದ್ದೀನಿ 9999 ಅಂತ. ಈ ನಂಬರನ್ನೇ ತಾವು OTPಯನ್ನು ಯೂಸ್ ಮಾಡಿ ತಾವು ಲಾಗಿನ್ ಆಗ್ಬೋದು. ನೋಡಿ, ಇಲ್ಲಿ 9999 ಹಾಕಿ OTPಯನ್ನು ನಾನು ಇಲ್ಲಿ ಲಾಗಿನ್ ಆಗ್ತಾಯಿದ್ದೀನಿ. ಲಾಗಿನ್ ಆಯಿತು. ಲಾಗಿನ್ ಆದ ನಂತರ ಇಲ್ಲಿ ಫ್ರಂಟ್ ಪೇಜಲ್ಲಿ ತಮಗೆ ಈ ರೀತಿಯ ಒಂದು ಇಂಟರ್ಫೇಸ್ ಕಾಣ್ತಾ ಹೋಗುತ್ತೆ. ನೋಡಿ, ಇಲ್ಲಿ Prutha ಸಮೀಕ್ಷಾ ಆ್ಯಪ್ ಅಂತ ಹೇಳಿ ಇಲ್ಲಿ ಶೋ ಆಗ್ತಾ ಇದೆ. ಆನಂತರ ಇಲ್ಲಿ ನಿಮಗೆ ನೋಡ್ಬೋದು, ಇಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಅಂತ ಹೇಳಿ, ಆನಂತರ ಅದರ ಕೆಳಗಡೆನೇ ಇಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025 ಅಂತ ಬರ್ತಾ ಇದೆ. ಈಗ ಆ್ಯಪ್ ಓಪನ್ ಆಗ್ತಿರೋದ್ರಿಂದ ಇಲ್ಲಿ ಟೋಟಲ್ ಮತ್ತು ಪೆಂಡಿಂಗ್ ಮತ್ತು ಕಂಪ್ಲೀಟೆಡ್ ಅನ್ನೋದನ್ನು ಇಲ್ಲಿ ನೋಡಿ, ಈಗ ಓಪನ್ ಆಯಿತು. ಇಲ್ಲಿ ಟೋಟಲ್ನಲ್ಲಿ ನೋಡ್ಬೋದು, ನನಗೆ ಕೊಟ್ಟಿರ್ತಕ್ಕಂಥ ಒಟ್ಟು ಮನೆಗಳ ಸಂಖ್ಯೆ 104 ಕೊಟ್ಟಿದ್ದಾರೆ. ಆನಂತರ ಪೆಂಡಿಂಗು ಅದು ಕೂಡ 104 ತೋರಿಸ್ತಾ ಇದೆ. ಕಂಪ್ಲೀಟೆಡು 0 ಅಂತ ತೋರಿಸ್ತಾ ಇದೆ.
ನೋಡಿ, ಇಲ್ಲಿ ಸಮೀಕ್ಷಾ ಆ್ಯಪ್ನಲ್ಲಿ ತಾವು ಆಲ್ರೆಡಿ 10, 20 ಎಷ್ಟು ಮಾಡಿರ್ತೀರ ಅದು ಕೂಡ ನೆಕ್ಸ್ಟ್ ಹಂತದಲ್ಲಿ ಇಲ್ಲಿ ಪೆಂಡಿಂಗಿಂದ ಹೋಗುತ್ತೆ. ಸೊ ಇಲ್ಲಿ ನಾನು ಆಲ್ರೆಡಿ 10 ಸಮೀಕ್ಷೆಯನ್ನು ಮಾಡಿದರೂ ಕೂಡ ಇಲ್ಲಿ ಪೆಂಡಿಂಗ್ನಲ್ಲಿ ಇಲ್ಲಿ 104ಕ್ಕೆ ತೋರಿಸ್ತಾ ಇದೆ. ಸೊ ಆಗಲಿ ತೊಂದರೆ ಇಲ್ಲ, ನೆಕ್ಸ್ಟ್ ಅಪ್ಡೇಟ್ ಆದ ನಂತರ ಇದೆಲ್ಲ ಸರಿಯಾಗುತ್ತೆ. ತಾವು ನಂತರದಲ್ಲಿ ಅಪ್ಡೇಟಲ್ಲಿ ನೋಡ್ಬೋದು. ಇಲ್ಲಿ ಹೆಸರು, ಮೊಬೈಲ್ ಸಂಖ್ಯೆ, ಗ್ರಾಮ, ಗ್ರಾಮ ಪಂಚಾಯಿತಿ, ಹೋಬಳಿ ಮತ್ತು ತಾಲೂಕು ಇಷ್ಟು ಮತ್ತು ಜಿಲ್ಲೆ ಲ್ಯಾಂಡ್ಮಾರ್ಕು ಎರಡೂ ಕೂಡ ತೋರಿಸ್ತಾ ಇಲ್ಲ. ಇಲ್ಲಿ ಹೆಸರನ್ನು ತೋರಿಸ್ತಾ ಇದೆ, ಮೊಬೈಲ್ ನಂಬರ್ ತೋರಿಸ್ತಾ, ಇವೆರಡು ಆಪ್ಷನ್ ಮಾತ್ರ ಮೊದಲಿಗೆ ಶೋ ಆಗ್ತಾ ಇತ್ತು. ಈಗ ಗ್ರಾಮ ಮತ್ತು ಗ್ರಾಮ ಪಂಚಾಯಿತಿ, ಹೋಬಳಿ ಮತ್ತು ತಾಲೂಕು ಇವೆಲ್ಲವೂ ಕೂಡ ಈಗ ಆಗ್ತಿರ್ತಕ್ಕಂಥ Prutha ಆ್ಯಪ್ನಲ್ಲಿ ಶೋ ಆಗ್ತಾ ಇದೆ. ನೋಡಿ, ಇದನ್ನು ಬಳಸ್ಕೊಂಡು ತಾವು ಇಲ್ಲಿ ಕೆಳಗಡೆ ಏನು ಕಾಣಿಸ್ತಾ ಇದೆಯಲ್ಲ ಮ್ಯಾಪ್ ಅಂತೇಳಿ, ಈ ಮ್ಯಾಪ್ ಮೇಲೆ ಕ್ಲಿಕ್ ಮಾಡಿ. ಮ್ಯಾಪ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡಿ ಈ ರೀತಿಯಲ್ಲಿ ಲೋಡಿಂಗ್ ಅಂತ ಬಂದು ಇಲ್ಲಿ ಓಪನ್ ಆಗ್ತಾ ಇದೆ. ನೋಡಿ, ಲೋಡಿಂಗ್ ಆಗಿ ಈ ರೀತಿಯ ಗೂಗಲ್ ಮ್ಯಾಪು ಏನಿರುತ್ತಲ್ಲ ಇದು ಓಪನ್ ಆಗಿದೆ. ನನಗೆ ಕೊಟ್ಟಿರ್ತಕ್ಕಂಥ ಕುಟುಂಬಗಳ ಸಮೀಕ್ಷೆಯ ಒಟ್ಟು ನೀಲಿ ನಕಾಶೆ ಅಥವಾ ನಕ್ಷೆ ಏನಿದೆಯಲ್ಲ ಕುಟುಂಬದ ನಕ್ಷೆ, ಸೊ ಈ ರೀತಿಯಲ್ಲಿ ಶೋ ಆಗ್ತಾ ಇದೆ. ಇಲ್ಲಿ ಇರ್ತಕ್ಕಂಥ ಒಟ್ಟು ಮನೆಗಳು ಇಲ್ಲಿ ಒಂದಷ್ಟು ಇಲ್ಲಿ ರೆಡ್ಡಲ್ಲಿ ತೋರಿಸ್ತಾ ಇದೆ. ನೋಡಿ, ಇಲ್ಲಿ ಝೂಮ್ ಮಾಡ್ತಾ ಮಾಡ್ತಾ ಹೋದಂಗೆ ನಿಮಗೆ ಎಲ್ಲೆಲ್ಲಿ ಮನೆಗಳು ಶೋ ಆಗ್ತಾ ಇದೆ ಅನ್ನೋದನ್ನು ನೋಡ್ಬೋದು. ತಾವು ಇಲ್ಲಿ ಪ್ರತಿಯೊಂದು ಮನೆಗಳು ಯಾವ್ಯಾವು ಅಂತ ನೋಡಬೇಕು ಅಂತಂದ್ರೂ ಕೂಡ ಸಿಂಪಲ್ಲಾಗಿ ತಾವು ನೋಡಿ ಇದ್ರ ಮೇಲೆ ಟ್ಯಾಪ್ ಮಾಡಬೇಕಾಗಿರುತ್ತೆ. ನೋಡಿ, ಯಾವುದಾದ್ರೂ ಒಂದ್ರ ಮೇಲೆ ನಾನು ಟ್ಯಾಪ್ ಮಾಡ್ತಾ ಇದ್ದೀನಿ. ಟ್ಯಾಪ್ ಮಾಡಿದ ತಕ್ಷಣ SH ಅಂತ ಬಂದ್ಬಿಟ್ಟು ಇಲ್ಲಿ UHID number ಏನಿದೆಯಲ್ಲ, ಸೊ ಈ UHID number show ಆಗ್ತಾ ಇದೆ ಅಲ್ವಾ. ಆನಂತರ ಇಲ್ಲಿ UHID show ಆದ ನಂತರ ತಮಗೆ ಗ್ರಾಮ, ತಾಲೂಕು, ಆನಂತರ RR number, ಆನಂತರ ಹೌಸ್ ಟೈಪ್ ಅಂಥೇಳಿ ಎಲ್ಲವೂ ಕೂಡ ಇಲ್ಲಿ ಶೋ ಆಗ್ತಾ ಇದೆ. ಗೆಟ್ ಡೈರೆಕ್ಷನ್ ಮೇಲೆ ತಾವು ಕ್ಲಿಕ್ ಮಾಡಿದರೆ ನೋಡಿ, ಗೆಟ್ ಡೈರೆಕ್ಷನ್ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಫೈಂಡಿಂಗ್ ಬೆಸ್ಟ್ ರೂಟ್ ಅಂತ ತೋರಿಸ್ತಾ ಇದೆ. ಬೆಸ್ಟ್ ರೂಟಿಂದ ನಿಮಗೆ ನೀವು ಇರ್ತಕ್ಕಂಥ ಸ್ಥಳದಿಂದ ಏನಾಗ್ತಾ ಇದೆ ಅಂತಂದರೆ ಇಲ್ಲಿ ವಾಯ್ಸ್ ನೋಟ್ ಕೂಡ ಬರ್ತಾ ಇದೆ.
Head north, then turn left.
ಅಲ್ಲಿಂದ ನಿಮ್ಮ ಸ್ಥಳ ಎಲ್ಲಿಗೆ ನೀವು ಸಮೀಕ್ಷೆಗೆ ಹೋಗಬೇಕಾಗಿರುತ್ತೆ ಅಲ್ಲಿಗೆ ಏನಾಗುತ್ತೆ ಅಂತಂದರೆ ಇದು ನಿಮಗೆ ರೂಟ್ ಮ್ಯಾಪನ್ನು ತೋರಿಸ್ತಾ ಹೋಗುತ್ತೆ. ನಂತರ ನಾನು ಇಲ್ಲಿ ಬ್ಯಾಕ್ ಬರ್ತಾ ಇದ್ದೀನಿ. ಬ್ಯಾಕ್ ಬಂದು ನಾನು ಪಕ್ಕದಲ್ಲಿರ್ತಕ್ಕಂಥ ಲಿಸ್ಟ್ ಆಪ್ಷನ್ ಏನಿದೆಯಲ್ಲ, ಲಿಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ನೀವು ಮ್ಯಾಪ್ ಆಪ್ಷನ್ನಲ್ಲಿ ಇರ್ತಕ್ಕಂಥ ರೆಡ್ ಮಾರ್ಕಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ಕುಟುಂಬಗಳ ಮೇಲೆ ಇಂಡಿವಿಜುವಲಾಗಿ ಟೈಪ್ ಮಾಡಿದಾಗ ನಿಮಗೆ ಪ್ರತಿಯೊಂದು ಕುಟುಂಬಗಳ UHID, RR number ಎಲ್ಲವೂ ಕೂಡ ಶೋ ಆಗುತ್ತೆ. ಆನಂತರ ಲಿಸ್ಟ್ನಲ್ಲಿ ನಿಮಗೆ ಕೊಟ್ಟಿರ್ತಕ್ಕಂಥ ಒಟ್ಟು ಕುಟುಂಬಗಳು ಎಷ್ಟಿದ್ದಾವೆ, ಈಗ ಉದಾಹರಣೆಗಾಗಿ ನನಗೆ ಕೊಟ್ಟಿರ್ತಕ್ಕಂಥ ಕುಟುಂಬಗಳು 104 ಇದೆ. ಸೊ ನಿಮಗೆ ಎಷ್ಟು ಕೊಟ್ಟಿರ್ತಾರೆ ಅಷ್ಟು ಕೂಡ ಅಲ್ಲಿ UHID ಪ್ರಕಾರ ಇಲ್ಲಿ ಶೋ ಆಗ್ತಾ ಹೋಗುತ್ತೆ.
ನೋಡಿ, ಇಲ್ಲಿ ತಾವು ನೋಡ್ಬೋದು, ಈ UHID ಎಲ್ಲವೂ ಕೂಡ ಸೀರಿಯಲ್ ಆಗಿ ಇಲ್ಲಿ ಓಪನ್ ಆಗಿದ್ದಾವೆ. ನಾನಿಲ್ಲಿ ಸ್ಕ್ರೋಲ್ ಮಾಡಿ ಒಂದೊಂದಾಗಿ ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ನೋಡಿ, ಇಲ್ಲಿ ಸ್ಕ್ರೋಲ್ ಮಾಡ್ತಾ ಹೋದಂಗೆ ನನಗೆ 104 ಇರ್ತಕ್ಕಂಥ ಒಟ್ಟು UHIDಗಳು ಎಲ್ಲವೂ ಕೂಡ ಓಪನ್ ಆಗಿದೆ. ಆನಂತರ RR number ಕೂಡ UHIDಯ ಕೆಳಗಡೆ ನೋಡಿ, ಇಲ್ಲಿ UHID ಏನಿದೆ ಇಲ್ಲಿ ಫಸ್ಟ್ ಆಪ್ಷನ್ನು ಫಸ್ಟು UHID, ಆನಂತರ ಸೆಕೆಂಡ್ ಕಾಣಿಸ್ತಾ ಇದೆಯಲ್ಲ ಅದು ADL ಅಂತ ಹೇಳಿ. ಸೊ ಅದು ನಿಮಗೆ ಇರ್ತಕ್ಕಂಥ RR number. ಆನಂತರ ಇದು ಇಂಡಿವಿಜುವಲ್ ಹೌಸ್ ಅಥವಾ ಜಾಯಿಂಟ್ ಹೌಸ್ ಯಾವುದಿರುತ್ತೆ ತೋರಿಸುತ್ತೆ. ಆನಂತರ ಇಲ್ಲಿ ತಾವು ಮೇಲ್ಗಡೆ ನೋಡ್ಬೋದು, Search using UHID ಅಂತೇಳಿ. ಉದಾಹರಣೆಗಾಗಿ ನೀವು ಒಂದು ಕುಟುಂಬದ ಹತ್ರ ಹೋಗಿದ್ದೀರಾ ಆಲ್ರೆಡಿ, ನಿಮಗೆ ಕೊಟ್ಟಿರ್ತಕ್ಕಂಥ ಗ್ರಾಮದ ಹತ್ರ. ಅಲ್ಲಿ ಕುಟುಂಬದ ಹತ್ರ ಹೋದ ನಂತರ ತಾವು ಸರ್ಚ್ IDಯಲ್ಲಿ ಕೊನೆಯ 3 ಸಂಖ್ಯೆಯನ್ನು ಹೊಡೆದ್ರೆ ಸಾಕು. ನೋಡಿ, ಇಲ್ಲಿ 211 ಅಂತ ಹೊಡಿತಾ ಇದ್ದೀನಿ. ಇಲ್ಲಿ 11ನಲ್ಲಿರ್ತಕ್ಕಂಥ ಕುಟುಂಬಗಳೆಲ್ಲ ಓಪನ್ ಆಗ್ತಾ ಇದೆ. ನಾನು ಇನ್ನೊಂದು ಸಂಖ್ಯೆಯನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ 2111 ಹೊಡೆದ ನಂತರ ಇಲ್ಲಿ ಒಂದು ಕುಟುಂಬ ಓಪನ್ ಆಯಿತು. ಈ ಕುಟುಂಬದ ಮೇಲೆ ತಾವು ಟ್ಯಾಪ್ ಮಾಡಿದೆ ಆದರೆ ಇಲ್ಲಿ ನ್ಯಾವಿಗೇಷನ್ ಏನಿದೆಯಲ್ಲ ಅದು ತೋರಿಸ್ತಾ ಹೋಗುತ್ತೆ. ಗೂಗಲ್ ಮ್ಯಾಪಿಗೆ ನಿಮಗೆ ಮತ್ತೆ ಕರ್ಕೊಂಡೋಗಿ ಎಲ್ಲಿ ನೀವು ಕುಟುಂಬದಲ್ಲಿ ಹೋಗಬೇಕಾಗಿರುತ್ತೆ, ಯಾವ ಕುಟುಂಬಕ್ಕೆ ರೈಟ್ ಕುಟುಂಬದಲ್ಲಿ ಇದ್ದೀರಾ ಅನ್ನೋದು ಕೂಡ ನಿಮಗೆ ಎಷ್ಟು ಹತ್ತಿರದಲ್ಲಿದ್ದೀರಾ ಅನ್ನೋದು ಕೂಡ ತೋರಿಸ್ತಾ ಹೋಗುತ್ತೆ.